ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. Childhood development and pedagogy ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 4 ಸರಣಿಯ ವಿಡಿಯೋಗಳು ಆಗಿದೆ. ಇದು 5ನೇ ಸರಣಿಯ ವಿಡಿಯೋ ಆಗಿದ್ದು, ಯಾರ್ಯಾರು B.Ed education, B.Ed ಡಿಗ್ರಿಯನ್ನು ಹೊಂದಿದ್ದು KTET, CTET, Karnataka State Level Teacher Eligibility Test ಹಾಗೆ ಸೆಂಟ್ರಲ್ ಲೆವೆಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗಳಿಗೆ ಯಾರು ಪರೀಕ್ಷೆಗೆ ತಯಾರಿಗಳು ನಡೆಸ್ಕೊತಾ ಇದ್ದೀರಾ, ಅದೇ ರೀತಿಯಾಗಿ ಟೀಚರ್ ಆಕಾಂಕ್ಷಿಗಳಿದ್ದರು, ಶಿಕ್ಷಕ ಆಕಾಂಕ್ಷಿಗಳಿರುವವರು, HSTR, GPSTR ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸುವಂಥವರು, ತಮಗೆಲ್ಲರಿಗೂ ಇದು ಒಂದು ಇಂಪಾರ್ಟೆಂಟ್ ತಿಳಿದುಕೊಳ್ಳಲೇಬೇಕಾದಂಥ ವಿಷಯ ಆಗಿರುತ್ತೆ. ಹಾಗೆ ಇದು ತಮಗೆಲ್ಲರಿಗೂ ಒಂದು ಉಪಯುಕ್ತ ಮಾಹಿತಿಯಾಗಿರುತ್ತೆ. ಯಾರ್ಯಾದರೂ ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದೆ ನೋಡ್ತಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹೊಸ ವಿಡಿಯೋಗಳು ಅಪ್ಲೋಡ್ ಆದ ತಕ್ಷಣ ತಮಗೆ ನೋಡಲು ಸಹಕಾರಿಯಾಗುತ್ತೆ ಎಂದು ಹೇಳುತ್ತಾ ವಿಡಿಯೋವನ್ನು ಮುಂದುವರಿಸುತ್ತಿದ್ದೇನೆ. ಈಗ 5ನೇ ಸರಣಿಯ ಮೊದಲ ಪ್ರಶ್ನೆ 51, ಪ್ರಬಲ ಗುಣವಿದ್ದರೆ ದುರ್ಬಲ ಹಿಂಜರಿಯುವುದು, ಈ ಸತ್ಯವನ್ನು ಯಾವ ಸಿದ್ಧಾಂತ ಅಥವಾ ಈ ಸತ್ಯವನ್ನು ಅಥವಾ ಸಿದ್ಧಾಂತವನ್ನು ಮಂಡಿಸಿದವನು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ A Jean Kennedy, B Mendel, C McDougall ಹಾಗೆ ಫ್ರಾನ್ಸಿಸ್ ಗಾಲ್ಫ್. ಇಲ್ಲಿ 4 ಆಪ್ಷನ್ಗಳಲ್ಲಿ ಇಲ್ಲಿ ಸರಿಯಾದ ಉತ್ತರ ಬಿ ಮೆಂಡಲ್, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ 52, ಬೆಳವಣಿಗೆಯು ಈ ಕೆಳಗಿನ ಯಾವ ಅಂಶವನ್ನು ಅವಲಂಬಿಸಿದೆ? ಬೆಳವಣಿಗೆ ಎನ್ನುವಂಥದ್ದು ಈ ಕೆಳಗಿನ ಯಾವ ಅಂಶವನ್ನು ಅವಲಂಬಿಸಿ ಅಂತ ಕೇಳಿದ್ದಾನೆ. ಅನುವಂಶೀಯತೆ, ಪರಿಸರ, ನಿರ್ನಾಳ ಗ್ರಂಥಿಗಳು ಮತ್ತು ಮೇಲಿನ ಎಲ್ಲವೂ. 52 ಇಲ್ಲಿ ಅನುವಂಶೀಯತೆಯನ್ನು ಸಹ, ಪರಿಸರವನ್ನು ಸಹ, ನಿರ್ನಾಳ ಗ್ರಂಥಿಯನ್ನು ಸಹ ಅವಲಂಬಿಸಿರುತ್ತೆ. ಇದು ಸರಿಯಾದ ಉತ್ತರ, ಮೇಲಿನ ಎಲ್ಲವೂ ಸರಿಯಾಗಿದೆ. ನೆಕ್ಸ್ಟ್ 53ನೇ ಪ್ರಶ್ನೆ, ಬೆಳವಣಿಗೆಯನ್ನು ನಿಯಂತ್ರಿಸಲು ಪ್ರಮುಖ ನಿರ್ನಾಳ ಗ್ರಂಥಿ. ಬೆಳವಣಿಗೆಯನ್ನು ನಿಯಂತ್ರಿಸುವ ಪ್ರಮುಖ ನಿರ್ನಾಳ ಗ್ರಂಥಿ ಯಾವುದು ಅಂತ ಕೇಳಿದ್ದಾನೆ. ಮೇದೋಜೀರಕ, ಅಡ್ರಿನಲ್, ಪಿಟ್ಯುಟರಿ ಹಾಗೆ ಲೈಂಗಿಕ ಗ್ರಂಥಿಗಳು. 53 ಇಲ್ಲಿ ಸರಿಯಾದ ಉತ್ತರ ಪಿಟ್ಯುಟರಿ. 54, ಸಮರೂಪ ಅವಳಿಗಳು ಬೇರೆ ಬೇರೆ ವಯಸ್ಸಿನಲ್ಲಿ ತಾರುಣ್ಯಾವಸ್ಥೆಗೆ ಬರಲು ಕಾರಣ. 54 ಆಪ್ಷನ್ ಅನುವಂಶೀಯತೆ, ಆಹಾರ, ವಾಯುಗುಣ, ದೇಹದ ಉಷ್ಣತೆ. ಇಲ್ಲಿ ಸರಿಯಾದ ಉತ್ತರ ದೇಹದ ಉಷ್ಣತೆಯಾಗಿರುತ್ತೆ. ನೆಕ್ಸ್ಟ್ 55, ವಿಕಾಸದ ಬೆಳವಣಿಗೆಗಳು ಕಂಡುಬರಲು ಕಾರಣ. ವಿಕಾಸದ ಬೆಳವಣಿಗೆಗಳು ಕಂಡುಬರಲು ಕಾರಣ ಏನಂತ ಕೇಳಿದ್ದಾನೆ. ಒಂದು ಅನುವಂಶೀಯತೆಯ ಅಂಶಗಳು, ಪರಿಸರದ ಅಂಶಗಳು, ಅನುವಂಶೀಯತೆ ಮತ್ತು ಪರಿಸರದ ಅಂಶಗಳು, ಅಂತಕ್ರಿಯೆಗಳು ಹಾಗೆ ದೈಹಿಕ ಅಂಶಗಳು. ಇಲ್ಲಿ 55ಕ್ಕೆ ಸರಿಯಾದ ಉತ್ತರ ಸಿ ಅನುವಂಶೀಯತೆ, ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ 56, ಈ ಕೆಳಗಿನ ಯಾವ ಗ್ರಂಥಿಯನ್ನು ನಾಯಕ ಗ್ರಂಥಿ ಎಂದು ಕರೆಯುವುದು? ಈ ಕೆಳಗಿನ ಯಾವ ಗ್ರಂಥಿಯನ್ನು ನಾಯಕ ಗ್ರಂಥಿ ಅಂತ ಕರೀತಾರೆ ಅಂತ ಕೇಳಿದ್ದಾನೆ. ಅಡ್ರಿನಲ್ ಗ್ರಂಥಿ, ಪ್ಯೂಟರಿ ಗ್ರಂಥಿ, ಗೊನಾಡ್ಸ್ ಹಾಗೆ ಥೈರಾಯಿಡ್. ಇಲ್ಲಿ 56 ಸರಿಯಾದ ಉತ್ತರ ತಮಗೆ ಪಿಟ್ಯೂಟರಿ ಗ್ರಂಥಿಯಾಗಿದೆ. ನೆಕ್ಸ್ಟ್ 57, ಹಾರ್ಮೋನುಗಳ ಮೂಲಕ ಏನಾಗುತ್ತೆ ಅಂತ ಕೇಳಿದೇನೆ. ಹಾರ್ಮೋನುಗಳ ಮೂಲತಃ ಇವು ಜೈವಿಕ ವಸ್ತುಗಳು, ದಾರದ ಎಳೆಯ ರೂಪದ ವಸ್ತುಗಳು, ಕೊಬ್ಬಿನ ವಸ್ತುಗಳು, ರಾಸಾಯನಿಕ ವಸ್ತುಗಳು. 57 ಇಲ್ಲಿ ಇದು ಹಾರ್ಮೋನುಗಳು ರಾಸಾಯನಿಕ ವಸ್ತುಗಳಾಗಿದೆ, ಮಾನವ ದೇಹದಲ್ಲಿರುವ ರಾಸಾಯನಿಕ ವಸ್ತುಗಳಾಗಿದೆ. ನೆಕ್ಸ್ಟ್ 58, ಮಗುವಿನ ಲಿಂಗ ನಿರ್ಧಾರವಾಗುವುದು. ಮಗುವಿನ ಲಿಂಗ ನಿರ್ಧಾರವಾಗುವುದು ಇಲ್ಲಿ ಯಾವಾಗ ಅಥವಾ ಯಾವ ಮೂಲದಿಂದ ಅಂತ ಕೇಳಿದ್ದಾನೆ. ತಾಯಿಯ ವರ್ಣತಂತುಗಳಿಂದ, ತಂದೆಯ ವರ್ಣತಂತುಗಳಿಂದ, ನೈಜ ಆಕಸ್ಮಿಕತೆಯಿಂದ, ತಂದೆ ತಾಯಿಯರ ವರ್ಣತಂತುಗಳಿಂದ. ಈಗ ಆಗಾಗಲೇ ಈ ಒಂದ್ಸತಿ ಈ ಪ್ರಶ್ನೆ ರಿಪೀಟ್ ಆಗಿದೆ ತಮಗೆ. ಇಲ್ಲಿ ತಂದೆಯ ವರ್ಣತಂತುಗಳಿಂದ ಮಗುವಿನ ಲಿಂಗ ನಿರ್ಣಯವಾಗುತ್ತೆ. ನೆಕ್ಸ್ಟ್ 59ನೇ ಪ್ರಶ್ನೆ, ಮಗುವಿನ ದೈಹಿಕ ಬೆಳವಣಿಗೆ ಪ್ರಮಾಣ ಅವಲಂಬಿತವಾಗಿರುವ ಅಂಶವೆಂದರೆ? ಮಗುವಿನ ದೈಹಿಕ ಬೆಳವಣಿಗೆ ಪ್ರಮಾಣವು ಅವಲಂಬಿತವಾಗಿರುವ ಅಂಶವೆಂದರೆ ಎ ಪರಿಸರ ಪ್ರಭಾವಗಳಿಂದ ಮಾರ್ಪಾಡುವಾಗುವ ಅನುವಂಶೀಯ ರಚನೆ, ನೆಕ್ಸ್ಟ್ ಸಂಪೂರ್ಣವಾಗಿ ಅವನ ಅನುವಂಶೀಯವಾದ ಸಂರಚನೆ, ನೆಕ್ಸ್ಟ್ ಅನುವಂಶೀಯತೆ ಮತ್ತು ಪರಿಸರಗಳೆರಡರ ಸಮ ಪ್ರಮಾಣ, ನೆಕ್ಸ್ಟು ಪ್ರತಿ ವ್ಯಕ್ತಿಯ ಸಂದರ್ಭದಲ್ಲಿ ಅನುವಂಶೀಯತೆ ಮತ್ತು ಪರಿಸರಗಳೆರಡರ ಅಸ್ತವ್ಯಸ್ತ ಪ್ರಮಾಣ. ಇಲ್ಲಿ 59ಕ್ಕೆ ಸರಿಯಾದ ಉತ್ತರ ಪರಿಸರ ಪ್ರಭಾವಗಳಿಂದ ಮಾರ್ಪಾಡಾಗುವ ಅನುವಂಶೀಯತೆಯ ಸಂರಚನೆಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ಮಗುವಿನ ದೈಹಿಕ ಬೆಳವಣಿಗೆಯ ಪ್ರಮಾಣವು ಅವಲಂಬಿತವಾಗಿರುವ ಅಂಶವೇನೆಂದರೆ ಪರಿಸರ ಪ್ರಭಾವಗಳಿಂದ ಮಾರ್ಪಾಡಾಗುವ ಅನುವಂಶೀಯತೆಯ ಸಂರಚನೆ. ನೆಕ್ಸ್ಟ್ 60, ಇವುಗಳಲ್ಲಿ ಯಾವ ಪದ ಅನುವಂಶೀಯ ತಂತ್ರಕ್ಕೆ ಸಂಬಂಧಿಸಿದ್ದಲ್ಲ? ಇವುಗಳಲ್ಲಿ ಯಾವ ಪದ ಅನುವಂಶೀಯ ತಂತ್ರಕ್ಕೆ ಸಂಬಂಧಿಸಿದ್ದಲ್ಲ ಅಂತ ಕೇಳಿದ್ದಾನೆ. ಎನ್ಜೈಮುಗಳು, ಊತ ಪರಿವರ್ತನೆ, ವರ್ಣತಂತು, ಜೇನುಗಳು. 60 ಇಲ್ಲಿ ಸರಿಯಾದ ಉತ್ತರ ಎನ್ಜೈಮುಗಳು. ಎನ್ಜೈಮುಗಳು ಏನು ಅನುವಂಶೀಯ ತಂತ್ರಕ್ಕೆ ಒಂದು ಸಂಬಂಧಿಸಿದ್ದಲ್ಲ. ನೆಕ್ಸ್ಟು ಮಾನವನ ಬೆಳವಣಿಗೆಯನ್ನು ನಿರ್ಧರಿಸುವುದು. ಮಾನವನ ಬೆಳವಣಿಗೆ ನಿರ್ಧರಿಸುವುದು ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ಪ್ರಾಥಮಿಕವಾಗಿ ಮತ್ತು ಪರಿಸರ ಸಂಬಂಧಿ ಒತ್ತಡಗಳು, ಅನುವಂಶೀಯತೆ ಮತ್ತು ಪರಿಸರ ಸಂಬಂಧಿ ಒತ್ತಡಗಳ ಪರಿಶೀಲನೆ, ವಿಭಿನ್ನ ಅನುವಂಶೀಯ ಅಂಶಗಳಿಂದ, ಹಾಗೆ ಸಂಪೂರ್ಣವಾಗಿ ಜೈವಿಕವಾಗಿ. ಅಂದರೆ ಇವುಗಳಲ್ಲಿ ಯಾವುದು ಮಾನವನ ಬೆಳವಣಿಗೆ ನಿರ್ಧರಿಸುವುದು ಅಂತ ಕೇಳಿದ್ದಾನೆ. 61ಕ್ಕೆ ಬಿ ಸರಿಯಾದ ಉತ್ತರ. ಅನುವಂಶೀಯತೆ ಮತ್ತು ಪರಿಸರ ಸಂಬಂಧಿ ಒತ್ತಡಗಳ ಪರಿಶೀಲನೆಯನ್ನು ಮಾನವನ ಬೆಳವಣಿಗೆ ನಿರ್ಧರಿಸುವಂತಹ ಒಂದು ಅಂಶಗಳಾಗಿರುತ್ತೆ. ನೆಕ್ಸ್ಟ್ 62, ಸಾಮಾನ್ಯವಾಗಿ ತಂದೆ ತಾಯಿಗಳಿಂದ ಅವರ ಸಂತತಿಗೆ ವರ್ಗಾವಣೆಗೊಳ್ಳುವ ವಂಶವಾಹಿನಿಗಳು. ಸಾಮಾನ್ಯವಾಗಿ ತಂದೆ ತಾಯಿಯಿಂದ ಅವರ ಸಂತತಿಗೆ ವರ್ಗಾವಣೆಗೊಳ್ಳುವ ವಂಶವಾಹಿನಿಗಳು ಯಾವುದೆಂದರೆ ಅವರಿಂದ ಉತ್ಪತ್ತಿಯಾದವುಗಳು, ಅವರಿಂದ ಮಾರ್ಪಾಡುವಾದವುಗಳು, ಕೇವಲ ವರ್ಗಾವಣೆಗೊಂಡವುಗಳು, ಅವರಿಂದ ಚಲನಶೀಲವಾದವುಗಳು. ಇಲ್ಲಿ 62 ಕೇವಲ ವರ್ಗಾವಣೆಗೊಂಡವುಗಳು. ಅವೇನಾಗುತ್ತೆ? ತಂದೆ ತಾಯಿಯಿಂದ ಅವರ ಸಂತತಿಗೇನು ವರ್ಗಾವಣೆಗೊಳ್ಳುತ್ತಾ ಹೋಗುತ್ತೆ. ನೆಕ್ಸ್ಟು, ಅನುವಂಶೀಯತೆಯು ಗುಣಲಕ್ಷಣಗಳ ನೈಜ ವಾಹಕಗಳೆಂದರೆ, ಅನುವಂಶೀಯತೆಯ ಗುಣಲಕ್ಷಣಗಳ ನೈಜ ವಾಹಕವೆಂದರೆ ಜೀವಕೋಶಗಳಲ್ಲಿಯ ಪ್ರೋಟೋಪ್ಲಾಸ್ಮಾ ಜೀವಗಳು, ಜೀವಕೋಶದ ಕೋಶಕೇಂದ್ರ, ವರ್ಣತಂತುಗಳು. 63ರಲ್ಲಿ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ವರ್ಣತಂತುಗಳು. ಅನುವಂಶೀಯತೆಯ ಗುಣಲಕ್ಷಣಗಳ ನೈಜ ವಾಹಕತೆಗೆ ಉದಾಹರಣೆ ಯಾವುದು ಅಂತ ಹೇಳಿದ್ರೆ ವರ್ಣತಂತುಗಳು. ನೆಕ್ಸ್ಟ್ 64, ಮಗುವಿನ ವಿಕಾಸದ ಮೇಲೆ ಅನುವಂಶೀಯತೆಯ ಮತ್ತು ಪರಿಸರದ ಪ್ರಭಾವವನ್ನು ಸೂಕ್ತವಾಗಿ ವ್ಯಕ್ತಪಡಿಸುವ ಹೇಳಿಕೆ. ಮಗುವಿನ ವಿಕಾಸದ ಮೇಲೆ ಅನುವಂಶೀಯತೆಯ ಮತ್ತು ಪರಿಸರದ ಪ್ರಭಾವವನ್ನು ಸೂಕ್ತವಾಗಿ ವ್ಯಕ್ತಪಡಿಸುವ ಹೇಳಿಕೆ ಯಾವುದು ಅಂತ ಕೇಳಿದ್ದಾನೆ. ಕೇವಲ ಅನುವಂಶೀಯತೆ ಮಾತ್ರ ವಿಕಾಸದ ಮೇಲೆ ಪ್ರಭಾವ ಬೀರುವುದು, ಕೇವಲ ಪರಿಸರ ಮಾತ್ರ ವಿಕಾಸದ ಮೇಲೆ ಪ್ರಭಾವ ಬೀರುವುದು, ಅನುವಂಶೀಯತೆ ಮತ್ತು ಪರಿಸರದ ಇವೆರಡರ ಸಂಕಲನಾತ್ಮಕ ಅಥವಾ ಅನುಪಾತೀಯ ಪ್ರಭಾವವನ್ನು ವಿಕಾಸದ ಮೇಲೆ ಪ್ರಭಾವ ಬೀರುತ್ತದೆ. ಹಾಗೆ ವಿಕಾಸದ ವೇಳೆ ಪ್ರಭಾವ ಬೀರುವುದು ಅನುವಂಶೀಯತೆ ಮತ್ತು ಪರಿಸರಗಳ ಪರಸ್ಪರ ಅನುವರ್ತನೆ. ಇವುಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ದಾನೆ. 64ಕ್ಕೆ ಸರಿಯಾದ ಉತ್ತರ ಇಲ್ಲಿ ಡಿ ಸರಿಯಾದ ಉತ್ತರವಾಗಿದೆ. ವಿಕಾಸದ ವೇಳೆ ಪ್ರಭಾವ ಬೀರುವುದು ಅನುವಂಶೀಯತೆ ಮತ್ತು ಪರಿಸರಗಳ ಪರಸ್ಪರ ಅನುವರ್ತನೆಯಾಗಿದೆ. ನೆಕ್ಸ್ಟು 65ನೇ ಪ್ರಶ್ನೆ, ವಿದ್ಯಾರ್ಥಿಯ ವಿಕಾಸವು ಅವಲಂಬಿಸಿರುವುದು. ವಿದ್ಯಾರ್ಥಿಯ ವಿಕಾಸವು ಅವಲಂಬಿಸಿರುವುದು ಯಾವುದಂತ ಕೇಳಿದ್ದಾನೆ. ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತು ಪರಿಸರ ಯಾವುದು ಅಲ್ಲ. 65ಕ್ಕೆ ಇಲ್ಲಿ ಅನುವಂಶೀಯತೆ ಮತ್ತು ಪರಿಸರ ಅನ್ನುವಂಥದ್ದು ವಿದ್ಯಾರ್ಥಿಯ ವಿಕಾಸಕ್ಕೆ ಅವಲಂಬಿಸಿರುವಂಥ ಒಂದು ಅಂಶವಾಗಿರುತ್ತೆ. ನೆಕ್ಸ್ಟ್ 66, ಅನುವಂಶೀಯತೆಯನ್ನು ಇಂತಹ ಸಾಮಾಜಿಕ ರಚನೆ ಎಂದು ಪರಿಗಣಿಸಲಾಗುವುದು. ಅನುವಂಶೀಯತೆಯನ್ನು ಎಂತಹ ಸಾಮಾಜಿಕ ರಚನೆ ಎಂದು ಪರಿಗಣಿಸಲಾಗುವುದು ಅಂತ ಕೇಳಿದ್ದಾನೆ. ಅದು ಪ್ರಾಥಮಿಕ, ದ್ವಿತೀಯಕ, ಚಲನಾತ್ಮಕ ಮತ್ತು ಸ್ಥಿರ. 66 ಇದು ಸ್ಥಿರ. ಅನುವಂಶೀಯತೆಯನ್ನು ಸಾಮಾಜಿಕ ರಚನೆಯನ್ನು ಪರಿಗಣಿಸಲಾಗುವುದು, ಇದು ಸ್ಥಿರವಾಗಿರುವಂಥದ್ದು. ನೆಕ್ಸ್ಟ್ 67, ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ಮಗು ಸ್ವಾಯತ್ತದ ಪರಿಕಲ್ಪನೆಗಳ ಮೇಲೆ ಪ್ರಭುತ್ವಗೊಳಿಸುತ್ತಾನೆ? ಇಲ್ಲಿ ಮೂರ್ತ ಕಾರ್ಯಗಳ ಹಂತ, ಕಾರ್ಯರೂಪ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಸಂವೇದನಾ ಗತಿ ಹಂತ. ಇಲ್ಲಿ ಸರಿಯಾದ ಉತ್ತರ 67ಕ್ಕೆ ಔಪಚಾರಿಕ ಕಾರ್ಯಗಳ ಹಂತ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ 68, ಮಗುವಿನ ತಾರ್ಕಿಕ ಆಲೋಚನೆ ಶಕ್ತಿ ಮೂಡುವುದು ಕೆಳಗಿನ ಯಾವ ಹಂತದಲ್ಲಿ? ಮಗುವಿನ ತಾರ್ಕಿಕ ಆಲೋಚನೆ ಶಕ್ತಿ ಮೂಡುವುದು ಕೆಳಗಿನ ಯಾವ ಹಂತದಲ್ಲಿ ಅಂತ ಕೇಳಿದ್ದಾನೆ. ಮೂರ್ತ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ, ಔಪಚಾರಿಕ ಹಂತ, ಸಂವೇದನಾ ಗತಿ ಹಂತ. 68 ಇಲ್ಲಿ ಔಪಚಾರಿಕ ಹಂತದಲ್ಲಿ. ನೆಕ್ಸ್ಟ್ 69, ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ. ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಯಾವುದು ಅಂತ ಕೇಳಿದ್ದಾನೆ. ವಾಸ್ತವಿಕತೆಯ ಕ್ರಿಯೆಯ ವಿಚಾರಗಳು, ತಾತ್ವಿಕ ವಿಚಾರಗಳು, ಸ್ಥಿರ ಕ್ರಿಯಾ ಪೂರ್ವ ವಿಚಾರಗಳು, ಅಂತರ್ದೃಷ್ಟಿ ವಿಚಾರಗಳು. 69 ತಮಗೆ ಸರಿಯಾದ ಉತ್ತರ ಇದು ತಾತ್ವಿಕ ವಿಚಾರಗಳು, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ 70, ಪಿಯಾಜೆಯವರ ಪ್ರಕಾರ ವಿಕಾಸದ ಮೊದಲ ಹಂತದಲ್ಲಿ ಅಂದರೆ ಶಿಶು ಹುಟ್ಟಿದ 2 ವರ್ಷ, 0ರಿಂದ 2 ವರ್ಷಗಳ ಅವಧಿಯಲ್ಲಿ ಮಗು ಅತ್ಯುತ್ತಮವಾಗಿ ಕಲಿಯುವುದು. ಪಿಯಾಜೆಯವರ ಪ್ರಕಾರ ವಿಕಾಸದ ಮೊದಲ ಹಂತ ಯಾವಾಗಿಂದ? 0ರಿಂದ 2 ವರ್ಷದಲ್ಲಿ ಮೊದಲು ಕಲಿಯುವಂಥದ್ದು ಯಾವುದು ಅಂತ ಕೇಳಿದ್ದಾನೆ. ಸಂವೇದನೆಗಳ ಮೂಲಕ, ತಟಸ್ಥ ಪದಗಳ ಮೂಲಕ, ಹೊಸ ಭಾಷಾಜ್ಞಾನದ ಬಳಕೆಯ ಮೂಲಕ, ಅಮೂರ್ತವಾಗಿ ಚಿಂತಿಸುವ ಮೂಲಕ. ಇಲ್ಲಿ ಮಗು ಹುಟ್ಟಿನಿಂದ 2 ವರ್ಷಗಳ ಅವಧಿಯಲ್ಲಿ ಯಾವ ಆಧಾರದ ಮೇಲೆ ಕಲಿತಿದೆ ಅಂತ ಕೇಳಿದ್ದಾನೆ. ಇದು 70 ಸರಿಯಾದ ಉತ್ತರ ಸಂವೇದನೆಗಳ ಮೂಲಕ. ನೆಕ್ಸ್ಟ್ 71, ಪಿಯಾಜೆಯವರ ಪ್ರಕಾರ ಯಾವ ಹಂತದಲ್ಲಿ ಮಗುವು ವಸ್ತು ಸ್ಥಾಯಿತ್ವವನ್ನು ಪ್ರದರ್ಶಿಸುತ್ತದೆ? ಪಿಯಾಜೆಯವರ ಪ್ರಕಾರ ಯಾವ ಹಂತದಲ್ಲಿ ಮಗುವು ವಸ್ತು ಸ್ಥಾಯಿತ್ವವನ್ನು ಪ್ರದರ್ಶಿಸುತ್ತದೆ? 1 ಮೂರ್ತ ಕಾರ್ಯಗಳ ಹಂತ, 2 ಕಾರ್ಯರೂಪ ಹಂತ, 3 ಔಪಚಾರಿಕ ಕಾರ್ಯಗಳ ಹಂತ, 4 ಸಂವೇದನಾ ಗತಿ ಹಂತ. ಇಲ್ಲಿ 71ಕ್ಕೆ ಸರಿಯಾದ ಉತ್ತರ ಬಿ ಕಾರ್ಯರೂಪ ಹಂತವಾಗಿದೆ. ನೆಕ್ಸ್ಟ್ ಮುಂದೆ 72ನೇ ಪ್ರಶ್ನೆ, ಪಿಯಾಜೆಯವರ ಭೌತಿಕ ವಿಕಾಸದ ಕಲಿಕಾ ಸಿದ್ಧಾಂತದ ಪ್ರಕಾರ ಜ್ಞಾನಾತ್ಮಕ ರಚನೆ ಬದಲಾಗುವ ಪ್ರಕ್ರಿಯೆಗೆ ಏನೆಂದು ಕರೆಯುವರು? ಇಲ್ಲಿ ಪಿಯಾಜೆಯವರ ಬೌದ್ಧಿಕ ವಿಕಾಸದ ಕಲಿಕಾ ಸಿದ್ಧಾಂತದ ಪ್ರಕಾರ ಜ್ಞಾನಾತ್ಮಕ ಸಂರಚನೆ ಬದಲಾಗುವ ಪ್ರಕ್ರಿಯೆಗೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ ಇದು ಸ್ಕೀಮಾ, ಗ್ರಹಿಕೆ, ಮನೋಗತ ಮಾಡಿಕೊಳ್ಳುವುದು ಹಾಗೆ ಹೊಂದಿಸಿಕೊಳ್ಳುವಿಕೆ. 72ಕ್ಕೆ ಸರಿಯಾದ ಉತ್ತರ ಹೊಂದಿಸಿಕೊಳ್ಳುವಿಕೆ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್, ಮಕ್ಕಳ ಬೌದ್ಧಿಕ ವಿಕಾಸದಲ್ಲಿರುವ 4 ಹಂತಗಳನ್ನು ಗುರುತಿಸಿದವರು. ಮಕ್ಕಳ ಬೌದ್ಧಿಕ ವಿಕಾಸದಲ್ಲಿರುವ 4 ಹಂತಗಳನ್ನು ಗುರುತಿಸಿದವರು ಯಾರು ಅಂತ ಕೇಳಿದರೆ ಪಿಯಾಜೆ, ಸ್ಕಿನ್ನರ್, ಎರಿಕಸನ್, ಕೊಲ್ಹಂಬರ್ಗ್. ಇಲ್ಲಿ 73ಕ್ಕೆ ಸರಿಯಾದ ಉತ್ತರ ಎ, ಇದು ಪಿಯಾಜೆಯವರು 4 ಹಂತಗಳನ್ನು ಗುರುತಿಸಿದವರು ಪಿಯಾಜೆಯವರಾಗಿದ್ದಾರೆ. ಮಕ್ಕಳ ಜಗತ್ತಿನ ಗ್ರಹಿಕೆಯನ್ನು ಸಕ್ರಿಯವಾಗಿ ಸಂರಚಿಸುವವರು ಈ ಹೇಳಿಕೆಯನ್ನು ನೀಡಿದವರು. ಮಕ್ಕಳು ಜಗತ್ತಿನ ಗ್ರಹಿಕೆಯನ್ನು ಸಕ್ರಿಯವಾಗಿ ಸಂರಚಿಸುವವರು ಈ ಹೇಳಿಕೆಯನ್ನು ಯಾರು ನೀಡಿದ್ದಾರೆ ಅಂತ ಕೇಳಿದ್ದಾರೆ. ಸ್ಕಿನ್ನರ್, ಪಿಯಾಜೆ, ಕೊಲಂಬರ್ಗ್ ಹಾಗೆ ಪ್ಲಾವೇವ್. 74ಕ್ಕೆ ಸರಿಯಾದ ಉತ್ತರ ಪಿಯಾಜೆಯವರು. ನೆಕ್ಸ್ಟ್ 75, ಪಿಯಾಜೆಯವರ ಪ್ರಕಾರ ಮಗು ಪರಿಕಲ್ಪನೆಗಳ ಕುರಿತು ಅಮೂರ್ತವಾಗಿ ಚಿಂತಿಸಲು ಪ್ರಾರಂಭಿಸುವ ಹಂತ. ಪಿಯಾಜೆಯವರ ಪ್ರಕಾರ ಮಗುವು ಪರಿಕಲ್ಪನೆಗಳ ಕುರಿತು ಅಮೂರ್ತವಾಗಿ ಚಿಂತಿಸಲು ಪ್ರಾರಂಭಿಸುವ ಹಂತ. ಅವರು 4 ಹಂತಗಳನ್ನು ಹೇಳಿದ್ದಾರೆ ಅಂತ ಹೇಳಿದ್ವಲ್ಲ, ಅದು ಯಾವ ಹಂತದಲ್ಲಿ, ಯಾವ ವಯಸ್ಸಿನಲ್ಲಿ ಮಕ್ಕಳು ಅಮೂರ್ತವಾಗಿ ಚಿಂತಿಸಲು ಪ್ರಾರಂಭಿಸುವ ಹಂತ ಯಾವುದಂತ ಕೇಳಿದರೆ ಕಾರ್ಯಪೂರ್ವ ಹಂತ 2ರಿಂದ 7 ವರ್ಷಗಳ ಅವಧಿ, ಔಪಚಾರಿಕ ಕಾರ್ಯಗಳ ಹಂತ 11 ವರ್ಷಗಳ ಮೇಲ್ಪಟ್ಟು, ಸಂವೇದನಾ ಗತಿ ಹಂತ ಹುಟ್ಟಿನಿಂದ 2 ವರ್ಷಗಳ ಅವಧಿಗೆ, ಅಮೂರ್ತ ಕಾರ್ಯಗಳ ಹಂತ 7ರಿಂದ 11 ವರ್ಷಗಳು. ಇದು 75ಕ್ಕೆ ಸರಿಯಾದ ಉತ್ತರ ಔಪಚಾರಿಕ ಕಾರ್ಯಗಳ ಹಂತ. ಇವು ಅವ್ರೇನು ಮಾಡ್ತಾರೆ, ಚಿಂತಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಯಾವ ವಸ್ತುಗಳು ಯಾವ ಕಾರ್ಯಘಟನೆಗಳು ಹಿಂಗೆ ಆಗುತ್ತೆ ಅನ್ನುವಂತಹ ಇದರ ಮೇಲೆ. ಮಗು ನೆಕ್ಸ್ಟ್ ಮಗು ಮತ್ತು ಘಟನೆಗಳ ಬಗ್ಗೆ ತಾರ್ಕಿಕವಾಗಿ ಚಿಂತಿಸುವ ಆರಂಭಿಸುವ ಹಂತ. ಮಗುವು ಘಟನೆಗಳ ಬಗ್ಗೆ ತಾರ್ಕಿಕವಾಗಿ ಚಿಂತಿಸಲು ಆರಂಭಿಸುವ ಹಂತ ಯಾವುದು? ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಸಂವೇದನಾ ಗತಿ ಹಂತ, ಕಾರ್ಯರೂಪ ಹಂತ. ಇದು 76ಕ್ಕೆ ಸರಿಯಾದ ಉತ್ತರ ಎ, ಮೂರ್ತ ಕಾರ್ಯಗಳ ಹಂತದಲ್ಲಿ ಮಗು ಸಂಗತಿಗಳ ಮೇಲೆ ವಿಚಾರ ಚಿಂತನಶೀಲತೆಯನ್ನು ನಡೆಸಲಿಕ್ಕೆ ಪ್ರಾರಂಭಿಸುವಂಥ ಹಂತವಾಗಿದೆ. ಪಿಯಾಜೆಯವರು ಹೇಳುವಂತೆ ಅಹಂ ಕೇಂದ್ರಿತ ಪರಿಕಲ್ಪನೆ ಮೂಡುವಂಥ ಹಂತ ಯಾವುದು? ಪಿಯಾಜೆಯವರ ಪ್ರಕಾರ ಅಹಂ ಕೇಂದ್ರಿತ ಪರಿಕಲ್ಪನೆ ಮೂಡುವಂಥ ಹಂತ ಯಾವುದು ಅಂತ ಕೇಳಿದ್ದಾರೆ. ಸಂವೇದನಾಗತಿ ಹಂತ, ಮೂರ್ತ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಇಲ್ಲಿ 77 ಕಾರ್ಯಪೂರ್ವ ಹಂತದಲ್ಲಿ ಅವರಿಗೆ ಅಹಂ ಕೇಂದ್ರಿತ ಪರಿಕಲ್ಪನೆಗಳು ಮೂಡುವಂತಹ ಒಂದು ಹಂತವಾಗಿದೆ. ನೆಕ್ಸ್ಟ್ 78, ಪಿಯಾಜೆ ಸಿದ್ಧಾಂತದ ಪ್ರಕಾರ ಇದು ಸಂಜ್ಞಾತ್ಮಕ ಅಭಿವೃದ್ಧಿಯ ಹಂತವಾಗಿರುವುದಿಲ್ಲ. ಇಲ್ಲಿ ನೆಗೆಟಿವ್ ಆಗಿ ಕೇಳಿದ್ದಾನೆ, ಹಂತವಾಗಿರುವುದಿಲ್ಲ ಅಂತ ಕೇಳಿದ್ದಾನೆ. ಯಾವುದು ಸಂಜ್ಞಾತ್ಮಕ ಪರಿಕಲ್ಪನೆ ಹಂತವಾಗಿರುವುದಿಲ್ಲ ಅಂತ? ಸ್ಥಿರ ಕ್ರಿಯೆ ಪೂರ್ವ ಹಂತ, ತಾತ್ವಿಕ ಸ್ಥಿರ ಕ್ರಿಯೆಯ ಹಂತ, ವಾಸ್ತವಿಕ ಸ್ಥಿರ ಕ್ರಿಯೆಯ ಹಂತ, ಹದಿಹರೆಯದ ಹಂತ. ಇಲ್ಲಿ 78 ಹದಿಹರೆಯದ ಹಂತ ಇದು ಸರಿಯಾದ ಉತ್ತರವಾಗಿದೆ. ಇದು ಹದಿಹರೆಯದ ಹಂತ ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ 79, ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಇದಾಗಿದೆ. ಪಿಯಾಜೆಯವರ ಪರಿಕಲ್ಪನೆಯಲ್ಲಿ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಇದಾಗಿದೆ ಅಂತ ಕೇಳಿದ್ದಾರೆ. ಸ್ಥಿರಕ್ರಿಯಾ ಪೂರ್ಣ ವಿಚಾರಗಳು, ಅಂತರ್ದೃಷ್ಟಿ ವಿಚಾರಗಳು, ತಾತ್ವಿಕ ವಿಚಾರಗಳು, ವಾಸ್ತವಿಕ ಕ್ರಿಯೆ ವಿಚಾರ. 79ಕ್ಕೆ ಸರಿಯಾದ ಉತ್ತರ ಸಿ, ತಾತ್ವಿಕ ವಿಚಾರಗಳಾಗಿದೆ. ಮುಂದಿನ ಪ್ರಶ್ನೆ 80ನೇದು, ಈ ಕೆಳಗೆ ಪಿಯಾಜೆಯವರ ಬೌದ್ಧಿಕ ವಿಕಾಸದ 4 ಹಂತಗಳಲ್ಲಿ ತಪ್ಪಾಗಿ ನಮೂದಿಸಲ್ಪಟ್ಟಿರುವುದು ಯಾವುದು? ಅವರು ನಮೂದಿಸಲ್ಪಟ್ಟಿದ್ದರಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾನೆ. ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಕಾರ್ಯನಂತರದ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಇವುಗಳಲ್ಲಿ ಯಾವುದು ಪಿಯಾಜೆಯವರು ಗುರುತಿಸಿದಂಥ 4 ಹಂತಗಳಲ್ಲಿ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ 85 ಸರಿಯಾದ ಉತ್ತರ ಕಾರ್ಯನಂತರದ ಹಂತ. ಇದು ಯಾವುದೇ ಅವರು ಗುರುತಿಸಿದಂಥ ಹಂತಗಳಲ್ಲಿ ಬರುವುದಿಲ್ಲ. ನೆಕ್ಸ್ಟ್ 81, ಪಿಯಾಜೆ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ಮೊದಲ ಹಂತ ಯಾವುದು ಅಂತ ಕೇಳಿದ್ದಾರೆ. ಪಿಯಾಜೆ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ಮೊದಲ ಹಂತ ಯಾವುದು? ಸಂವೇದನಾಗತಿ ಹಂತ, ಮೂರ್ತ ಕ್ರಿಯೆಗಳ ಹಂತ, ಔಪಚಾರಿಕ ಕ್ರಿಯೆಗಳ ಹಂತ, ಕಾರ್ಯಪೂರ್ವ ಹಂತ. 81 ಇದು ಸಂವೇದನಾಗತಿ ಹಂತ.
ನೆಕ್ಸ್ಟ್ 82, ಕಲಿಕೆಯು ಪರಿಪಕ್ವತೆಯ ಪ್ರತಿಫಲ. ಕಲಿಕೆಯು ಪರಿಪಕ್ವತೆಯ ಪ್ರತಿಫಲ ಅಂತ ಕೇಳಿದ್ದಾನೆ. ಅದು ಅನುಭವ, ಅದು ಸಂವೇದನೆಯಾಗಿದೆ, ಅದು ವಿಕಾಸವಾಗಿದೆ, ಕಲ್ಪನೆಯಾಗಿದೆ. 82 ಇದು ಒಂದು ವಿಕಾಸದ ಪರಿಪಕ್ವತೆಯ ಪ್ರತಿಫಲವಾಗಿದೆ. ನೆಕ್ಸ್ಟ್ 83, ಬಹುಮುಖ ವಿಕಸನವು ಈ ಮೂಲಕ ಸಾಧ್ಯವಾಗಬಲ್ಲದು. ಬಹುಮುಖ ವಿಕಸನವು ಈ ಮೂಲಕ ಸಾಧ್ಯವಾಗಬಲ್ಲದು ಅಂತ ಕೇಳಿದರೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಬೌದ್ಧಿಕ ಮತ್ತು ಮಾನಸಿಕ ಸಾಮರ್ಥ್ಯಗಳು, ಜ್ಞಾನ ವಲಯ, ಭಾವನಾತ್ಮಕ ವಲಯ ಮತ್ತು ಸೈಕೋಮೋಟರ್ ವಲಯ, ಹಾಗೆ ಭಾವನೆಗಳ ಪ್ರಬುದ್ಧತೆಯ ವಲಯ. 83 ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಸಿ ಸರಿಯಾಗಿದೆ. ಜ್ಞಾನ ವಲಯ, ಭಾವನಾತ್ಮಕ ವಲಯ ಮತ್ತು ಸೈಕೋಮೋಟರ್ ವಲಯವಾಗಿದೆ. 83ಕ್ಕೆ ಬಹುಮುಖ ವಿಕಾಸವು ಈ ಮೂಲಕ ಸಾಧ್ಯವಾಗಬಲ್ಲದು, ಜ್ಞಾನ ವಲಯ, ಭಾವನಾತ್ಮಕ ವಲಯ ಮತ್ತು ಸೈಕೋಮೋಟರ್ ವಲಯ. ನೆಕ್ಸ್ಟ್ 84, ಸಾಮಾಜಿಕ ಸಾಂಸ್ಕೃತಿಕ ವಾತಾವರಣ ಮಕ್ಕಳ ಭಾಷೆಯ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ಸಾಮಾಜಿಕ ಸಾಂಸ್ಕೃತಿಕ ವಾತಾವರಣ ಮಕ್ಕಳ ಭಾಷೆಯ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಪ್ರತಿಪಾದಿಸಿದವರು ಜಿನ್ ಪಿಯಾಜೆಯವರು, ಲಾರೆನ್ಸ್ ಕ್ಲೋಹಂಬರ್ಗ್, ವೈಗೋಟಸ್ಕಿ, ಕೊಲ್ಹರ್. 84 ಸರಿಯಾದ ಉತ್ತರ ವೈಗೋಟಸ್ಕಿ. ನೆಕ್ಸ್ಟ್ 85, ಕೊಹ್ಲ್ಬರ್ಗ್ನ ವಿಕಾಸ ಸಿದ್ಧಾಂತವು ಹೆಚ್ಚು ಒತ್ತಡ ನೀಡುವುದು ಡ್ಯಾಶ್ the ಮೇಲೆ, ಡ್ಯಾಶ್ ಆಯಾಮದ ಮೇಲೆ ಅಥವಾ ಡ್ಯಾಶ್ ವಿಷಯದ ಮೇಲೆ ಅಂತ ಕೇಳಿದ್ದಾರೆ. ನೈತಿಕ ಬೆಳವಣಿಗೆ, ಪರಿಪಕ್ವತೆ, ನೈತಿಕ ಬೆಳವಣಿಗೆ, ಪರಿಪಕ್ವತೆ ಹಾಗೆ ರೂಪಿಸುವ ವಿನ್ಯಾಸ. ಇಲ್ಲಿ ರೂಪಿಸುವ ವಿನ್ಯಾಸ. 85ಕ್ಕೆ ಸರಿಯಾದ ಉತ್ತರ ನೈತಿಕ ಬೆಳವಣಿಗೆಗಳು. ನೈತಿಕ ಬೆಳವಣಿಗೆ 85ಕ್ಕೆ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ 86ನೇ ಪ್ರಶ್ನೆ, ಮಗುವಿನ ಹೃದಯ ಬಡಿತ ನಿಮಿಷಕ್ಕೆ ಎಷ್ಟು ಬಾರಿ ಕಂಡುಬರುತ್ತದೆ? ಮಗುವಿನ ಹೃದಯ ಬಡಿತ ನಿಮಿಷಕ್ಕೆ ಎಷ್ಟು ಬಾರಿ ಕಂಡುಬರುತ್ತದೆ? 70ರಿಂದ 72, 110ರಿಂದ 120, 30ರಿಂದ 35, 50ರಿಂದ 60. 86 ಸರಿಯಾದ ಉತ್ತರ ಬಿ, 110ರಿಂದ 120. ಮಗುವಿನ ಹೃದಯ ಬಡಿತ 110ರಿಂದ 120 ಬಾರಿ ಬಡಿದುಕೊಳ್ಳುತ್ತದೆ. ನೆಕ್ಸ್ಟ್, ಸ್ಮೃತಿ ಮತ್ತು ವಿಸ್ಮೃತಿಗೆ ಸಂಬಂಧಿಸಿದಂತೆ ಮರೆವಿನ ವಕ್ರರೇಖೆಯನ್ನು ರಚಿಸಿದಾತ ಯಾರು ರಚಿಸಿದ್ದಾರೆ ಅಂತ ಕೇಳಿದ್ದಾರೆ. ಸ್ಮೃತಿ ಮತ್ತು ವಿಸ್ಮೃತಿಗೆ ಸಂಬಂಧಿಸಿದಂತೆ ಮರೆವಿನ ವಕ್ರರೇಖೆಯನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. Sigmund Freud, Hermann Ebbinghaus, Spearman, Carl Jung. 87ಕ್ಕೆ ಸರಿಯಾದ ಉತ್ತರ ಹರ್ಮನ್ ಎಬ್ಬಿಂಗ್ಹಾಸ್. ನೆಕ್ಸ್ಟ್ 88, ಪರಿಕಲ್ಪನಾತ್ಮಕ ಬೆಳವಣಿಗೆ ಯಾರ ಕೊಡುಗೆಯಾಗಿದೆ? ಪರಿಕಲ್ಪನಾತ್ಮಕ ಬೆಳವಣಿಗೆ ಎನ್ನುವಂಥದ್ದು ಯಾರ ಕೊಡುಗೆಯಾಗಿದೆ? ಇದು ಬ್ರೂನರ್, ಥಾರ್ನ್ಡೈಕ್, ಪ್ಲಾವೆವ್, ಸ್ಕಿನ್ನರ್. 88 ಸರಿಯಾದ ಉತ್ತರ 8 ಬ್ರೂನರ್ ಅವರ ಕೊಡುಗೆಯಾಗಿದೆ. ಇದು 89, ಇದು ಮಗುವಿನ ದುರ್ಬಲತೆಯ ವಿಧ ಎನ್ನಲಾಗಿದೆ. ಮಗುವಿನ ದುರ್ಬಲತೆಯ ವಿಧ ಯಾವುದು ಅಥವಾ ಇದು ಎನ್ನಲಾಗಿದೆ? ನಗುವುದು, ಉಗ್ಗುವಿಕೆ, ತಪ್ಪು ಭಾಷೆಗಳ ಹವ್ಯಾಸ, ಅಳುವುದು.
89, ಇಲ್ಲಿ ಸರಿಯಾದ ಉತ್ತರ ಉಗ್ಗುವಿಕೆ. ಇದು ಮಗುವಿನ ದುರ್ಬಲತೆಯ ವಿಧ ಎಂದು ಹೇಳಬಹುದಾಗಿದೆ. ನೆಕ್ಸ್ಟ್ 90ನೇದು, ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳ ಆಗಾಗ್ಗೆ ಕಾಣಿಸಿಕೊಳ್ಳಲು ಕಾರಣ. ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗಾಗ್ಗೆ ಕಾಣಿಸಿಕೊಳ್ಳಲು ಕಾರಣ ಏನಂತ ಕೇಳಿದರೆ ಪರಿಸರದ ಸಮಸ್ಯೆಗಳು, ಪೋಷಕರ ಹಂತ, ಪೋಷಕರ ತಿರಸ್ಕಾರ, ಮೇಲಿನ ಎಲ್ಲವೂ. 90ಕ್ಕೆ ಸರಿಯಾದ ಉತ್ತರ ಇದು ಮೇಲಿನ ಎಲ್ಲವೂ ಸರಿಯಾಗಿದೆ. ಇಲ್ಲಿ ಪರಿಸರ ಸಮಸ್ಯೆಗಳು ಹೌದು, ಪೋಷಕರ ಅವರು ಬೆಳೆದು ಬಂದಂಥ ಒಂದು ಹಂತವೂ ಸಹ ಹೌದು, ಪೋಷಕರ ಅವರನ್ನು ತಿರಸ್ಕಾರ ಮಾಡುವಂಥದ್ದು ಸಹ ಹೌದು. ನೆಕ್ಸ್ಟ್ 91, ಮಾತು ಬರದ ಮೂಕ ವ್ಯಕ್ತಿಯೊಬ್ಬ ತನ್ನ ಅನುಭವಗಳನ್ನು ಪ್ರತಿನಿಧಿಸುವ ರೂಪ ಯಾವುದು? ಮಾತು ಬರದ ಮೂಕ ವ್ಯಕ್ತಿಯೊಬ್ಬ ತನ್ನ ಅನುಭವಗಳನ್ನು ಪ್ರತಿನಿಧಿಸುವ ರೂಪ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ 91ಕ್ಕೆ ಸರಿಯಾದ ಆಪ್ಷನ್ಗಳು ನೋಡೋಣ. ಅಭಿನಯಿಸುವಿಕೆ, ಮೂರ್ತೀಕರಿಸುವಿಕೆ, ಪ್ರತೀಕಗೊಳಿಸುವಿಕೆ, ಸಂಕೇತೀಕರಿಸುವಿಕೆ. ಇಲ್ಲಿ ಅವನು ಮೂಕ ಏನು ಮಾಡ್ತಾನೆ? ಅಭಿನಯಿಸುವ ಮೂಲಕ ತನ್ನ ಅನುಭವವನ್ನು ಅವನು ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ 92, ಮಕ್ಕಳು ಅಸಾಧಾರಣ ಬೆಳವಣಿಗೆಗೆ ಕಾರಣ ಏನು? ಮಕ್ಕಳ ಅಸಾಧಾರಣ ಬೆಳವಣಿಗೆಗೆ ಕಾರಣ ಏನು ಅಂತ ಕೇಳಿದರೆ ಅತಿ ನಿಯಂತ್ರಣ ಮತ್ತು ಸಡಿಲವಾದ ಕಟ್ಟುಪಾಡುಗಳು, ಅತಿ ಸಡಿಲವಾದ ಕಟ್ಟುಪಾಡುಗಳು, ಅತಿಯಾದ ರೋಗ ನಿಯಂತ್ರಣ, ಮೇಲಿನ ಎಲ್ಲವೂ. ಇಲ್ಲಿ 92ಕ್ಕೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಆಗಿದೆ. ಅವರಿಗೆ ಅತಿಯಾದ ನಿಯಂತ್ರಣ ಮತ್ತು ಸಡಿಲವಾದ ಕಟ್ಟುಪಾಡುಗಳು, ಹಾಗೆ ಅತಿ ಸಡಿಲವಾದ ಕಟ್ಟುಪಾಡುಗಳು, ಅತಿಯಾದ ರೋಗ ನಿಯಂತ್ರಣಗಳು, ಇವುಗಳು ಸಹ ಮಕ್ಕಳ ಅಸಾಧಾರಣ ಬೆಳವಣಿಗೆಗೆ ಕಾರಣವಾಗುವಂಥ ಅಂಶಗಳಾಗಿವೆ. ನೆಕ್ಸ್ಟ್ 93, ಮಗುವು ಶೈಕ್ಷಣಿಕವಾಗಿ ಮುನ್ನಡೆ ಸಾಧಿಸಲು ಈ ಕೆಳಗಿನ ಯಾವ ಕಾರ್ಯಕ್ರಮವು ಹೆಚ್ಚು ಪರಿಣಾಮಕಾರಿಯಾಗಿದೆ? ಒಂದು ಚಟುವಟಿಕೆ ವಿಧಾನಗಳು ಅಳವಡಿಸಿಕೊಳ್ಳುವುದು, ಕಥನ ವಿಧಾನವನ್ನು ಅಳವಡಿಸಿಕೊಳ್ಳುವುದು, ಕ್ರೀಡಾ ವಿಧಾನವನ್ನು ಅಳವಡಿಸಿಕೊಳ್ಳುವುದು, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ 93ಕ್ಕೆ ಮೇಲಿನ ಎಲ್ಲವೂ ಸರಿಯಾಗಿದೆ. ನೆಕ್ಸ್ಟ್ 94ನೇ ಪ್ರಶ್ನೆ, ನಿಧಾನವಾಗಿ ಕಲಿಯುವ ಮಗುವನ್ನು ಪ್ರತಿಭಾವಂತನೊಂದಿಗೆ ಹೋಲಿಕೆ ಮಾಡುವುದರಿಂದ ನಿಧಾನವಾಗಿ ಕಲಿಯುವ ಮಗುವಿನ ಪ್ರತಿಭಾವಂತ ಮಗುವಿನ ಬಗ್ಗೆ ಈ ಕೆಳಗಿನ ಯಾವ ಭಾವನೆ ಹೊಂದಿರುತ್ತಾನೆ? ನಿಧಾನವಾಗಿ ಕಲಿಯುವ ಮಗುವನ್ನು ಪ್ರತಿಭಾವಂತನೊಂದಿಗೆ ಹೋಲಿಕೆ ಮಾಡುವುದರಿಂದ ನಿಧಾನವಾಗಿ ಕಲಿಯುವ ಮಗುವಿಗೆ ಪ್ರತಿಭಾವಂತ ಮಗುವಿನ ಬಗ್ಗೆ ಈ ಕೆಳಗಿನ ಯಾವ ಭಾವನೆ ಹೊಂದುತ್ತದೆ? ಪ್ರೀತಿ, ಸ್ನೇಹ, ದ್ವೇಷ, ವಾತ್ಸಲ್ಯ. ಇದು ಒಂದು ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ. 94 ಇದು ಸಿ, ದ್ವೇಷ ಭಾವನೆ. ಯಾಕಂತ ಹೇಳಿದ್ರೆ ಒಬ್ಬ ಪ್ರತಿಭಾವಂತ ಮಗುವನ್ನು ಒಬ್ಬ ಹಿಂದುಳಿದ ಮಗುವಿನ ಜೊತೆಗೆ ಅಥವಾ ಕಲಿಕೆಯಲ್ಲಿ ಹಿಂದುಳಿದ ಮಗುವಿನ ಜೊತೆಗೆ ಹೋಲಿಕೆ ಮಾಡುವುದು ಅಥವಾ ಒಬ್ಬ ವ್ಯಕ್ತಿಯನ್ನು ಇನ್ನೊಬ್ಬ ಜೊತೆಗೆ ಹೋಲಿಕೆ ಮಾಡುವುದು ಅದು ಸರಿಯಾದ ಪರಿಕಲ್ಪನೆ ಆಗಿರುವುದಿಲ್ಲ. ವಿದ್ಯಾರ್ಥಿಗಳ ಮಧ್ಯೆ, ಮಕ್ಕಳ ಮಧ್ಯೆ ಏನಾಗುತ್ತೆ, ದ್ವೇಷವನ್ನು ಹೆಚ್ಚಿಸಲಿಕ್ಕೆ ಇದು ಕಾರಣವಾಗುತ್ತೆ. ನೆಕ್ಸ್ಟ್ 95, ಮಾನಸಿಕವಾಗಿ ಹಿಂದುಳಿದ ಮಗುವಿನ ಈ ಕೆಳಗಿನ ಯಾವ ಅಂಗದ ಬೆಳವಣಿಗೆ ಕುಂಠಿತವಾಗಿರುತ್ತದೆ? ಒಂದು ಮೆದುಳು, ಎರಡು ಸ್ನಾಯು, ಹೃದಯ ಮತ್ತು ಪಂಚೇಂದ್ರಿಯ. 95 95 ಸರಿಯಾದ ಉತ್ತರ ಎ ಮೆದುಳು. ಮಾನಸಿಕವಾಗಿ ಹಿಂದುಳಿದ ಮಗುವಿನ ಕೆಳಗಿನ ಯಾವ ಅಂಗದ ಬೆಳವಣಿಗೆ ಕುಂಠಿತವಾಗಿರುತ್ತೆ? ಅವರು ಮೆದುಳಿನ ಭಾಗ ಏನಾಗಿರುತ್ತೆ? ಅವರು ಬೆಳವಣಿಗೆ ಕುಂಠಿತವಾಗಿರುತ್ತೆ. ನೆಕ್ಸ್ಟ್ 96, ಸಂಗೀತ ವಿದ್ವಾಂಸ ಕುಟುಂಬದ ಮೇಲೆ ಪ್ರಯೋಗ ಮಾಡಿದ ಮನೋವಿಜ್ಞಾನಿ. ಸಂಗೀತ ವಿದ್ವಾಂಸ ಕುಟುಂಬದ ಮೇಲೆ ಪ್ರಯೋಗ ಮಾಡಿದ ಮನೋವಿಜ್ಞಾನಿ ಅದು ಗಾಲ್ಫನ್, ಜೋಕ್ಸ್, ಥಾರ್ನ್ಡೈಕ್, ಎಲ್ಲರೂ. ಇವರು ಮೂರು ಸಹ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. 96 ಸರಿಯಾದ ಉತ್ತರ ಗಾಲ್ಫನ್. ನೆಕ್ಸ್ಟ್, ಮಗುವಿನ ಮಾನಸಿಕ ವಯಸ್ಸು ಈ ಕೆಳಗಿನ ಏನನ್ನು ತಿಳಿಸುತ್ತದೆ? ಮಗುವಿನ ಮಾನಸಿಕ ವಯಸ್ಸು ಈ ಕೆಳಗಿನ ಏನನ್ನು ತಿಳಿಸುತ್ತದೆ ಅಂತ ಕೇಳಿದ್ದಾರೆ. ಅವನ ಮಾನಸಿಕ ಪರಿಪಕ್ವತೆಯ ಮಟ್ಟ, ಅವನ ಮಾನಸಿಕ ಬೆಳವಣಿಗೆಯ ದರ, ಆತನ ಆಂತರಿಕ ಮಾನಸಿಕ ಮಟ್ಟ, ಆತನ ಬೌದ್ಧಿಕ ಸ್ಥಾನ ಅಥವಾ ಸ್ಥಿತಿ. 97ಕ್ಕೆ ಸರಿಯಾದ ಉತ್ತರ ಇದು ಅವನ ಮಾನಸಿಕ ಪರಿಪಕ್ವತೆಯ ಮಟ್ಟವನ್ನು ತಿಳಿಸುತ್ತದೆ. ನೆಕ್ಸ್ಟ್ 98, ಮಾನವನಲ್ಲಾಗುವ ಪರಿಮಾಣಾತ್ಮಕ ಬದಲಾವಣೆಯನ್ನು ಏನೆಂದು ಹೇಳಬಹುದು? ಮಾನವನಲ್ಲಾಗುವ ಪರಿಮಾಣಾತ್ಮಕ ಬದಲಾವಣೆಯನ್ನು ಏನಂತ ಹೇಳಬಹುದು ಅಂತ ಕೇಳಿದರೆ ಅದು ಬೆಳವಣಿಗೆ, ವಿಕಾಸ, ಕ್ರಾಂತಿ, ಚಾರಿತ್ರ್ಯ. 98 ಅದು ಬೆಳವಣಿಗೆಯಾಗಿದೆ. ನೆಕ್ಸ್ಟ್ 99, ಸಂವೇದನೆ ಎಂದರೆ ಈ ಅರ್ಥ ನೀಡಬಹುದು. ಸಂವೇದನೆ ಎಂದರೆ ಈ ಅರ್ಥವನ್ನು ನೀಡಬಹುದು ಅಂತ ಹೇಳಿದರೆ ಅದು ಕದಡುವುದು, ಭಾವನೆ, ವೇಗವಾಗಿ ಚಲಿಸುವುದು. 99 ಇದು ಕದಡು ಅಥವಾ ಸಂಚರಿಸುವಂಥದ್ದು, ಕದಡುವುದು ಅಂದರೆ ಸೇಕ್ ಮಾಡುವಂಥದ್ದು, ಹೊಂದುವಂಥದ್ದು. ನೆಕ್ಸ್ಟು 100ನೇ ಪ್ರಶ್ನೆ 23, ವರ್ಣತಂತುಗಳಲ್ಲಿ ವಿಶಿಷ್ಟ ಮಹತ್ವ ಹೊಂದಿರುವುದು. ವರ್ಣತಂತುಗಳಲ್ಲಿ ವಿಶಿಷ್ಟ ಮಹತ್ವವನ್ನು ಹೊಂದಿರುವಂಥದ್ದು ಯಾವುದು ಅಂತ ಕೇಳಿದರೆ ಲಿಂಗ ವರ್ಣತಂತು, ಅಂಡಾಣು, ಸಾಮಾನ್ಯ ವರ್ಣತಂತು, ವೀರ್ಯಾಣು. 100 ಇಲ್ಲಿ 100ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಲಿಂಗ ವರ್ಣತಂತು, ಇದು ಸರಿಯಾದ ಉತ್ತರವಾಗಿದೆ. ಇವಿಷ್ಟು ಐದನೇ ಸರಣಿಯ 50 ಪ್ರಶ್ನೋತ್ತರಗಳಾಗಿದೆ. ಅದೇ ರೀತಿಯಾಗಿ ಆರನೇ ಸರಣಿಯಲ್ಲಿ ಮಿಕ್ಕುಳಿದ ಮುಂದಿನ ಪ್ರಶ್ನೋತ್ತರಗಳನ್ನು ನಾವು ಇಲ್ಲಿ ಗಮನಿಸುತ್ತಾ ಹೋಗೋಣ. ಯಾರು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದೆ ನೋಡ್ತೇವೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಲು ನಿಮಗೆ ಸಹಾಯ ಆಗುತ್ತೆ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ. Thank you for watching.